ಕಾಲುಬಾಯಿ ರೋಗದ ಲಸಿಕಾ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಮಡೇರಹಳ್ಳಿಯಲ್ಲಿ ನಡೆಯಿತು. ಪಶುಪಾಲನಾ ಇಲಾಖೆ ಪ್ರಭರ ಉಪನಿರ್ದೇಶಕ ಡಾ ಲೋಕೇಶ್ ಗ್ರಾಮದಲ್ಲಿ ಹೈನುಗಾರಿಕೆ ನಡೆಸುತ್ತಿರುವ ರೈತರಿಗೆ ಲಸಿಕೆ ಕುರಿತು ಮಾಹಿತಿ ಒದಗಿಸಿದರು. ಬಳಿಕ ದೂರದರ್ಶನದೊಂದಿಗೆ ಡಾ ಲೋಕೇಶ್, ಕಾಲುಬಾಯಿ ಜ್ವರ ವೈರಾಣುವಿನಿಂದ ತಗಲುವ ಸಾಂಕ್ರಾಮಿಕ ಕಾಯಿಲೆಯಾಗಿದೆ.
ಎಲ್ಲ ಕರುಗಳಿಗೂ, ಹಸುಗಳಿಗೂ, ಎತ್ತುಗಳಿಗೂ ಮತ್ತು ಎಮ್ಮೆಗಳಿಗೆ ಉಚಿತವಾಗಿ ನಾವು ವರ್ಷಕ್ಕೆ 2 ಸಲ ಲಸಿಕೆಯನ್ನು ಹಾಕ್ತೀವಿ.
ನೇರ ಸಂಪರ್ಕ ಅಥವಾ ಗಾಳಿ ಮುಖಾಂತರ ಒಂದು ರಾಸುವಿನಿಂದ ಮತ್ತೊಂದು ರಾಸಿಗೆ ಹರಡುತ್ತದೆ.
ನಮ್ಮ ಜಿಲ್ಲೆಯಲ್ಲಿ ಪೂರ್ವ ತಯಾರಿಯಾಗಿ ನಾವು ಎಲ್ಲ ರೈತರ ಮಾಹಿತಿಯನ್ನು ಕಲೆ ಹಾಕಿ ಯಾವತ್ತು ಯಾವ್ಯಾವ ಹಳ್ಳಿಗೆ ಹೋಗ್ತೀವಿ ಅನ್ನುವಂಥ ಒಂದು ಟೈಮ್ ಟೇಬಲ್ ಪ್ರಕಾರನೂ ನಾವು ಡಾಟಾ ರೆಡಿ ಮಾಡಿಕೊಂಡು, ಮತ್ತೆ ಒಂದು ಹಳ್ಳಿಗೆ ಹೋದರೆ ಆ ಹಳ್ಳಿಯಲ್ಲಿ ಎಷ್ಟು ಜಾನುವಾರುಗಳಿದೆ, ಯಾವ ಯಾವ ರೈತರಲ್ಲಿ ಎಷ್ಟೆಷ್ಟು ಜಾನುವಾರುಗಳಿದೆ ಆ ಮಾಹಿತಿನೂ ನಾವು ಕ್ರೋಢೀಕರಿಸ್ಕೊಂಡು ಹಳ್ಳಿಗೆ ಹೋಗೋದಕ್ಕಿಂತ ಮುಂಚೆ ನಾವು ಡೈರಿಯಿಂದ ಆಗಲಿ, ಇಲ್ಲ ನಮ್ಮ ಇಲಾಖೆ ಸಿಬ್ಬಂದಿ ಆಗಲಿ, ಇಲ್ಲ ಪಶುಸಖಿಯರಾಗಲಿ ಅವ್ರ ಮುಖಾಂತರ ಪ್ರಚಾರ ಮಾಡ್ತೀವಿ.
ಹೀಗಾಗಿ ತಪ್ಪದೆ ರಾಸುಗಳಿಗೆ ಪ್ರತಿ 6 ತಿಂಗಳಿಗೊಮ್ಮೆ ಲಸಿಕೆ ಹಾಕಿಸಬೇಕು. ಜಿಲ್ಲೆಯಲ್ಲಿರುವ ಒಟ್ಟು 2,10,000ಕ್ಕೂ ಅಧಿಕ ರಾಸುಗಳಿಗೆ ಉಚಿತ ಲಸಿಕೆ ನೀಡುವ ಗುರಿ ಹೊಂದಲಾಗಿದೆ ಎಂದು ವಿವರಿಸಿದರು.
ಹಿಂದಿನ ದಿನ ಪ್ರಚಾರ ಮಾಡಿ ನೆಕ್ಸ್ಟ್ ದಿನ ನಾವು ಪ್ರತಿ ಹಳ್ಳಿಗೆ ರೈತರ ಮನೆ ಬಾಗಿಲಿಗೆ ಹೋಗಿ ಉಚಿತವಾಗಿ ಈ ಲಸಿಕಾ ಕಾರ್ಯಕ್ರಮನ ಮಾಡ್ತೀವಿ.
ಹೈನುಗಾರಿಕೆ ನಡೆಸುತ್ತಿರುವ ಲಕ್ಷ್ಮಮ್ಮ 4 ಹಸುಗಳನ್ನು ಸಾಕಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ತಿಳಿಸಿದರು.
ಹಾಲು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಇವಾಗ ವರ್ಷ ಆಯಿತು, ಈಡು ಸ್ವಲ್ಪ ಕಡಿಮೆ ಆಗಿದೆ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ವೀಣಾ ರಮೇಶ್, ಗ್ರಾಮದಲ್ಲಿ 55 ಹಾಲು ಉತ್ಪಾದಕರಿದ್ದು ಪಶು ಆಹಾರ, ರಾಸುಗಳಿಗೆ ವಿಮೆ ಸೇರಿದಂತೆ ಸಾಕಷ್ಟು ಸೌಲಭ್ಯಗಳನ್ನು ನೀಡುತ್ತಿದ್ದೇವೆ ಎಂದರು.
ಹಾಲು ಚೆನ್ನಾಗಿ ಬರ್ತಾ ಇತ್ತು, ಈಗ ಸ್ವಲ್ಪ ಕಡಿಮೆ. ಈಗ ಸ್ವಲ್ಪ ಮೇಯ್ಸೋದು ಭಾರಿ. ಇವಾಗ ಹಾಲು ಕಡಿಮೆ ಆದರೆ ಇವಾಗ 4 ಇಟ್ಕೊಂಡು, 6 ಇದ್ವು, ಇವಾಗ 4 ಇಟ್ಕೊಂಡಿದ್ವಿ ಕಷ್ಟ ಅಂತ. ಇವಾಗ ಪರವಾಗಿಲ್ಲ. ನಮ್ಮ ಇವಾಗ ಒಂದು 15-16 ಲೀಟ್ರ್ ಹಾಕ್ತೀವಿ ಸರ್.
ನಾವೇನ್ ಮಾಡ್ತೀವಿ, ಗಾಳಿಸಾಗಿ ಇಂಜೆಕ್ಷನ್ ಅಂತ ಹೇಳ್ಬಿಟ್ಟು ಹಾಕ್ಸಿದ್ರೆ ಅವ್ರು 6 ತಿಂಗ್ಳಿಗೊಂದ್ಸರಿ ಬಂದು ಹಾಕ್ಕೊಡ್ತಾರೆ.
ಸ್ಥಳೀಯರಾದ ನವೀನಮ್ಮ, ಲಸಿಕೆಯನ್ನು 6 ತಿಂಗಳಿಗೊಮ್ಮೆ ರಾಸುಗಳಿಗೆ ಹಾಕಿಸಬೇಕು.
ಡೈರಿ ಮುಖಾಂತರನೇ ಕರ್ಸ್ಕೊಂಡು ಹಾಕ್ಸ್ತಾರೆ ಡಾಕ್ಟರ್ಗಳನ್ನ. ಅವಾಗ ನಾವು ಹಾಕ್ಸ್ಕೊಂಡ್ರೆ ನಮ್ಮ ಹಸುಗಳಿಗೆ ಏನು ತೊಂದರೆನೂ ಆಗಲ್ಲ.
ಕೆಲವರು ಹಾಲು ಉತ್ಪಾದನೆ ಕಡಿಮೆಯಾಗುತ್ತದೆ ಎಂದು ಭಾವಿಸಿ ಲಸಿಕೆ ಹಾಕಿಸಲು ಹಿಂದೇಟು ಹಾಕುತ್ತಾರೆ.
ನಾವು ಹಾಲು ಕಡಿಮೆ ಆಗ್ತೈತೆ, ಅದು ಹಾಕ್ಸಿದ್ರೆ ಹಂಗಾಗ್ತದೆ ಹಿಂಗಾಗ್ತದೆ ಅಂತ ಬೇರೆಯವ್ರ ಮಾತು ಕೇಳಿ ಯಾವಾಗ ಹಾಕ್ಸ್ದೇ ಇರ್ತೀವೋ ಅವಾಗ ನಮ್ಮ ಹಸುಗಳು ತೊಂದರೆಗೆ ಸಿಕ್ಕಾಕಂತ ಸರ್.
ಆದರೆ ರಾಸುಗಳ ಆರೋಗ್ಯದ ದೃಷ್ಟಿಯಿಂದ ಲಸಿಕೆ ಹಾಕಿಸುವುದು ಅಗತ್ಯ ಎಂದು ಹೇಳಿದರು.
ಅದು ಹಾಕ್ಸ್ಲೇಬೇಕು ಸರ್. 6 ತಿಂಗಳಿಗೊಂದ್ಸರಿ ಒಂದ್ ದಿವಸ 2 ದಿವಸ ಹಾಲು ಸ್ವಲ್ಪ ಡೌನ್ ಆಗುತ್ತೆ, ಮತ್ತೆ ಮಾಮೂಲಿ ಹಾಲು ಪಿಕಪ್ ಆಗುತ್ತೆ, ತೊಂದರೆ ಏನಿಲ್ಲ.
ಸ್ಥಳೀಯರಾದ ರಾಮಪ್ಪ, ಹೈನುಗಾರಿಕೆಯನ್ನು ನೆಚ್ಚಿಕೊಂಡು ಜೀವನ ನಡೆಸುತ್ತಿದ್ದೇವೆ. 6 ಹಸುಗಳನ್ನು ಸಾಕಿದ್ದು 45 ಲೀಟರ್ವರೆಗೂ ಹಾಲು ಉತ್ಪಾದನೆಯಾಗುತ್ತದೆ ಎಂದು ತಿಳಿಸಿದರು.
ಡೈರಿಂದನೂ ಫೀಡ್ ಕೊಡ್ತಾರೆ. ಜೋಳ ಒಂದು ವರ್ಷದಿಂದ ನಿಲ್ಸಾಕವ್ರೆ, ಜೋಳ ಕೊಡ್ತಾ ಇಲ್ಲ ಈಗ. ಇದು ಮಾಡ್ತಾ ಇದ್ದಾರೆ ಸರ್. ಇಷ್ಟು 6 ಇದೆ ಸರ್. 6 ಒಂದು 45 ಲೀಟ್ರ್ ತನಕ ಆಗ್ತಾಯಿದ್ರು. ಈಗ ಕಡಿಮೆ ಬಿದ್ದೋಗೈತೆ, ಎಲ್ಲ ಫಲ ಆಗೈತೆ. ಹುಲ್ಲು ನಮ್ಮ ತೋಟದಲ್ಲಿ ಸ್ವಲ್ಪ ಐತೆ, ಸಾಕಿಲ್ಲ ಅಂದರೆ ಕೊಂಡ್ಕೊಂತೀವಿ ಸರ್.